ಹಾಯ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸಗಣಿ ಸಾರಿಸುವುದರ ಮೂಲ ಉದ್ದೇಶ. ಈಗಲೂ ಹಳ್ಳಿಗಳಲ್ಲಿ ಹಬ್ಬ ಹರಿದಿನಗಳು ಬಂದಾಗ ಅಂಗಳಕ್ಕೆ ಹಸುವಿನ ಸಗಣಿ ಸಾರಿಸುವುದು ರೂಢಿಯಲ್ಲಿದೆ. ಹಸುವಿನ ಸಗಣಿ ಪವಿತ್ರ ಎಂದು ನಂಬಲಾಗುತ್ತದೆ ಮತ್ತು ಹಿಂದಿನ ಕಾಲದಲ್ಲಿ ಆಂಟಿ ಬ್ಯಾಕ್ಟೀರಿಯಲ್ ದ್ರವಗಳು ಸಿಗುತ್ತಿರಲಿಲ್ಲ. ಆದ್ದರಿಂದ ಈ ಸಗಣಿಯಿಂದಾನೇ ನೆಲ ಕ್ಲೀನ್ ಮಾಡಿ ಮನೆಯ ವಾತಾವರಣ ನೀಟಾಗಿ ಸ್ವಚ್ಛವಾಗಿ ಇಟ್ಕೋತಿದ್ರು. ಸಗಣಿ ಸಾರಿಸುವ ಮೂಲ ಉದ್ದೇಶ. ಕ್ರಿಮಿ ಕೀಟಗಳು ಮನೆ ಸುತ್ತಮುತ್ತ ಬರಬಾರದು ಎಂಬುದು ಇದರ ಉದ್ದೇಶ. ಪೂಜೆ ಪುನಸ್ಕಾರಗಳು, ಹಬ್ಬ ಹರಿದಿನಗಳು ಇದ್ದಾಗ ಧಾರ್ಮಿಕ ನಂಬಿಕೆ. ಹಸುವಿನ ಸಗಣಿ ಸಾರಿಸುವುದರಿಂದ ಮನೆಯ ಸುತ್ತಮುತ್ತ ಸ್ವಚ್ಛವಾಗಿರುತ್ತದೆ ಮತ್ತು ಮನೆಯ ಸುತ್ತಮುತ್ತ ಸ್ವಚ್ಛವಾಗಿಡುವುದು ಇದರ ಮೂಲ ಉದ್ದೇಶ. ಸ್ನೇಹಿತರೆ, ಏನೇ ಆಗಲಿ ಈ ಸಗಣಿ ನೆಲ ನೋಡಿದಾಗ ಸಿಗೋ ಖುಷಿ ಟೈಲ್ಸ್ ಸಿಮೆಂಟ್ ಹಾಕಿದ್ನೆಲ್ಲ ನೋಡಿದಾಗ ಸಿಗಲ್ಲ. Thank you friends.